ಈಗ ನೀವು ರೈತರ ಮಗನಾಗಿ ಇಲ್ಲೇ ರೈತರ ಬಾಳೆ ತೋಟ ಮಾಡಿದ್ರಿ, ಕಬ್ಬು ಬೆಳೆದಿದ್ರಿ, ಜಮ್ನೇಳೆ ಬೆಳೆದಿರಿ, ಇದೆಲ್ಲ ಮಾಡ್ತಾಯಿದ್ದೀರಿ ಈ ತಾಲೂಕು ರೈತರ ಮಗನಾಗಿ.
ಹೌದು.
ನಿಮ್ಮ ಅಭಿಪ್ರಾಯ ಸರ್?
ಏನಿಲ್ಲ, ನಾನು ಒಂದು ರೈತನ ಮಗ, ನಮ್ಮ ತಂದೆನೂ ರೈತರೇ. ಅದಕ್ಕೆ ನನಗೆ ಈ ವ್ಯವಸಾಯ ಅಂದರೆ ಜಾಸ್ತಿ ಇಷ್ಟ. ಅದಕ್ಕೆ ನೋಡಿ ಎಲ್ಲ ಬಂದು ಕಬ್ಬು ಮತ್ತು ಬಂದು ಈ ಬಾಳೆಹಣ್ಣು ಗಿಡಗಳು ಮತ್ತು ಬಂದು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಗೆಸ್ಟ್ ಹೌಸು ಎಲ್ಲ ರೆಡಿ ಮಾಡಿದ್ದೀನಿ. ಯಾಕಂದರೆ ನಾನು ಯಾವಾಗನ ಬಂದರೆ ನಮ್ಮ ಫಾಲೋವರ್ಸು ಮತ್ತು ಬಂದ್ಬಿಟ್ಟು ನಮ್ಮ ಕಾರ್ಯಕರ್ತರು ಬಂದು ಏನನ್ನ ಕುತ್ಕೊಂಡು ಮೀಟಿಂಗ್ ಮಾಡಿ ಹೋಗೋದಕ್ಕೆಲ್ಲ ರೆಡಿ ಮಾಡ್ತಾರೆ.
ಸರ್, ಈಗ ವಿಧಾನಸಭೆ ಚುನಾವಣೆ ಮುಗಿದ ಮೇಲೆ ನೀವು ಕಾಣ್ತಿಲ್ಲ ಅಂತ ನಿಮ್ಮ ಅಭಿಮಾನಿಗಳು ಅಂತ ಇದ್ದಾರೆ.
ಓಕೆ.
ಅಭಿಮಾನಿಗಳಲ್ಲ, ನಿಮ್ಮ ಫಾಲೋವರ್ಸ್ ಅಂತ ಇದ್ದಾರೆ ತಾಲೂಕಲ್ಲಿ.
ಸರ್, ಏನಿಲ್ಲ, ಎಲೆಕ್ಷನ್ ಬಿಫೋರು ಮಾಧ್ಯಮವ್ರ ಹತ್ರ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಇವಾಗ ಎವ್ರಿ ಡೇ ನಾನು ಇಲ್ಲಿ ಮುಳಬಾಗಿಲು ಬರ್ತಾನೆ ಇದ್ದೀನಿ. ನನ್ನ ಫಾಲೋವರ್ಸನ್ನೆಲ್ಲ ಎಲ್ಲರ ಹತ್ರ ಹೋಗಿ ನಾನು ಮಾತಾಡಿಸ್ತಾ ಇದ್ದೀನಿ. ಮತ್ತೆ ಬಂದು ನಮ್ಮ ಕಾರ್ಯಕರ್ತರ ಹತ್ರ ಎಲ್ಲ ಹೋಗ್ಬಿಟ್ಟು ಮಾತಾಡಿಸ್ತಾ ಇದ್ದೀನಿ. ಇಲ್ಲಿ ಗೆಸ್ಟ್ ಹೌಸ್ಗೂ ಬರ್ತಾ ಇದ್ದೀನಿ. ಜಸ್ಟ್ ನಾನು ಬಂದು ಮಾಧ್ಯಮವ್ರ ಹತ್ರ ಕಾಣಿಸ್ತಾ ಇಲ್ಲ ಅಷ್ಟೇ.
ಈಗ ನೆಕ್ಸ್ಟು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ನೀವೇನಾದರೂ ಅಭ್ಯರ್ಥಿ ಆಗ್ಬೇಕಂತ ಹಸ್ಬೆಂಟ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಆ ಥರ ಇಲ್ಲ.
ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯ ಹೆಂಗಿರ್ತದೆ ಸರ್?
ಸೊ ಏನಿಲ್ಲ, ಮುಂದಿನ ದಿನಗಳಲ್ಲಿ ಇವಾಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರುತ್ತೆ. ಯಾಕಂದರೆ ನಮಗೆ ಹೆಂಗೋ ಬಂದ್ಬಿಟ್ಟು ಒಂದು MLA candidate ಆಗಿ ನಾನು ನಿಲ್ಲಬೇಕು ಅಂತ ಇದ್ದೆ. ನನಗೆ ಬಿ ಫಾರ್ಮ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ಬಂದ್ಬಿಟ್ಟು ಮುಂದಕ್ಕೆ ಈ ಜಿಲ್ಲಾ ಪಂಚಾಯತಿನಲ್ಲಿ ಯಾವುದನ್ನ ಒಂದು ಹೋಬಳಿನಲ್ಲಿ ನಿಲ್ಲಬೇಕು ಅಂತ ಇದೆ.
ಸರ್, ನಿಮ್ಮ ಅಭಿಮಾನಿಗಳಿಗೆ ಏನು ಸಂದೇಶ ಕೊಡ್ತೀರಿ ನೀವು?
ಸರ್, ಅಭಿಮಾನಿಗಳಿಗೆ ಯಾವಾಗೂ ಬಂದು ಮೀಟ್ ಮಾಡ್ತಾ ಇರ್ತಾರೆ. ಅವರು ಇವತ್ತವರೆಗೂ ನನಗೋಸ್ಕರ ಅವರು ಕಷ್ಟಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ ನಿಷ್ಠವಂತನವಾಗಿ. ಪಾಪ ಎಲ್ಲರೂ ನಮ್ಮ ಫಾಲೋವರ್ಸು ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ.
ಮತ್ತೆ ಕಾಂಗ್ರೆಸ್ಸಲ್ಲಿ ನಿಮ್ಮ ಸ್ಥಾನಮಾನ ಏನು ಸರ್?
ಸರ್, ಚೆನ್ನಾಗಿದೆ. ಕಾಂಗ್ರೆಸ್ಸಲ್ಲಿ ನಾನು ಏನಂದರೆ ನಮ್ಮ ತಂದೆ ಕಾಂಗ್ರೆಸ್ಸೇ, ನಮ್ಮ ತಾತನೂ ಕಾಂಗ್ರೆಸ್ಸೇ, ನಾವು ಕಾಂಗ್ರೆಸ್ಸೇ. ಇವತ್ತು ಪ್ರೆಸೆಂಟ್ವರೆಗೂ ನಾನು ದುಡಿತಾ ಇರೋದು, ಮುಂದಕ್ಕೆ ಹೋಗೋದು ನಾನು ಕಾಂಗ್ರೆಸ್ಸೇ ಸರ್. ಕಾಂಗ್ರೆಸ್ನಲ್ಲೇ ನಾನಿದ್ದೀನಿ, ಕಾಂಗ್ರೆಸ್ಸಲ್ಲೇ ಹೋಗ್ತಾ ಇದ್ದೀನಿ, ಕಾಂಗ್ರೆಸ್ಸಲ್ಲೇ ನೋಡಿ ಆವತ್ತಿನಿಂದ ಇವತ್ತುವರೆಗೂ ಕಾಂಗ್ರೆಸ್ಸಲ್ಲಿ ಎಲ್ಲ ರೀತಿಯಲ್ಲೂ ನಾನು ಸೋಷಿಯಲ್ ಸರ್ವಿಸ್ ಮಾಡಿದ್ದೀನಿ. ಮತ್ತೆ ಬಂದ್ಬಿಟ್ಟು ಈ ಸಕ್ರಿಯವಾಗಿ ಅಂದರೆ ನಿಷ್ಠಾವಂತನವಾಗಿ ನಾನು
ಸಕ್ರಿಯ ಕಾರ್ಯಕರ್ತ ನೀವು ಮಾಡ್ತಾ ಇದ್ರಿ.
ಎಸ್, ಮಾಡಿಕೊಂಡು ನಾನು ಬರ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಸಂಬಂಧಿಕರಾದ ಕೊತ್ತೂರು ಮಂಜುನಾಥ್ ಇದ್ದಾರಲ್ಲ, ನಿಮ್ಮ ಅಣ್ಣ ತಮ್ಮನೋ ನಿಮ್ಮ ಮಾಮ ಇದ್ದಾನೋ ನಮ್ಗೆ ಗೊತ್ತಿಲ್ಲ.
ಹೌದು.
ಅವರಿದ್ದಾರಲ್ಲ, ಅವರು ಇರುವವರೆಗೂ ನೀವು ಕಾಂಗ್ರೆಸ್ ಇರ್ತೀರ? ಅವ್ರು ಅಕಸ್ಮಾತ್ ಬೇರೆ ಪಕ್ಷಕ್ಕೆ ಹೋದ್ರೆ ನೀವು ಹೋಗ್ತೀರಾ ಸರ್?
ಇಲ್ಲ, ಹಂಗಂತಲ್ಲ. ನಂದೇನಂದರೆ ನನ್ನ ಫಾಲೋವರ್ಸು, ನನ್ನ ಇದು, ನನ್ನ ಅಭಿಮಾನ ಅನ್ನೋದು ನಾನು ಕಾಂಗ್ರೆಸ್, ಅವತ್ತಿಂದ ಕಾಂಗ್ರೆಸ್ಸೇ, ಕಾಂಗ್ರೆಸ್ನಲ್ಲೇ ದುಡಿತಾ ಇದ್ದೀನಿ.
ಸರ್, ಈಗ ನಿಮ್ಮದೊಂದು ಹೆಸರು ಬರ್ತಾ ಇದೆ ಹೈಕಮಾಂಡಲ್ಲಿ, DK Shivakumar, Siddaramaiah, Kharge ಅವ್ರ ಹತ್ರ, ಏನು ಅಂಜು ಬಾಸು ಅಲಿಯಾಸ್ ಆಂಜನೇಯಲು ಅಂದ್ಬಿಟ್ಟು, ಅದ್ರ ಬಗ್ಗೆ ಸರ್?
ಸರ್, ಇವಾಗ ನಾವು ಒಂದು ಇಲ್ಲಿ ಮಾಡ್ತಾ ಇರುವಂಥ ಒಂದು ಒಳ್ಳೆ ಕೆಲಸಗಳು, ಒಂದು ಕಾರ್ಯಗಳು, ನಮ್ಮ ಫಾಲೋವರ್ಸು ಆ ಥರ ಬಂದೇ ಬರುತ್ತೆ ಸರ್. ಯಾರು ನಮಗೆ ಇವಾಗ ಅವರು ಚರ್ಚೆ ಮಾಡಿಸ್ತಾರೆ, ಆವಾಗ ಬಂದ್ಬಿಟ್ಟು ನಮಗೆ ಒಂದು ಹೆಸರು ಬರುತ್ತೆ ಆ ಥರ.
ಇವಾಗ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಹೆಸರು ಮುಂಚಾನೆ ಬರ್ತಾ ಇದೆ. ಮುಳಬಾಗಿಲು ತಾಲೂಕಲ್ಲಿ ಅಂಜು ಬಾಸು ಅಲಿಯಾಸ್ ಆಂಜನೇಯಲಿದ್ರೆ ನಮ್ಗೆ ಮತ ಬರುತ್ತೆ ಅಂದ್ಬಿಟ್ಟು ಹೈಕಮಾಂಡಿಂದ ಒಂದು ಸಂದೇಶ ಬಂದಿದೆ, ಅದ್ರ ಬಗ್ಗೆ ಸರ್?
ಸರ್, ಬರುತ್ತೆ ಅದೆಲ್ಲ. ಏನಪ್ಪ ಅಂತಂದರೆ ನಾವು ಮಾಡಿರುವಂಥ ಒಂದು ಒಳ್ಳೆ ಕೆಲಸಗಳು, ಮಾಡಿರುವಂಥ ಒಂದು ಒಳ್ಳೆ ಅಭಿವೃದ್ಧಿಗಳು ಎಲ್ಲ ಬಂದೇ ಬರುತ್ತೆ ಸರ್.
ಇವತ್ತು ಯೂತ್ ಎಲ್ಲ ಅಂಜು ಬಾಸ್ ಅಂಜು ಬಾಸ್ ಅಂತ ಇದ್ದಾರೆ ತಾಲೂಕೆಲ್ಲ ಎಲ್ಲೋದ್ರು ಕೂಡ.
ಹೌದು.
ಅವ್ರ ಬಗ್ಗೆ ಸರ್?
ಸರ್, ಎಲ್ಲ ಬಂದ್ಬಿಟ್ಟು ಇವತ್ತು ಹೇಳಬೇಕು ಅಂದರೆ ನಮ್ಮ ಫಾಲೋವರ್ಸ್ ಆಗಲಿ, ಎವ್ರಿ ಡೇ ನಾನು ಮೀಟ್ ಮಾಡ್ತೀನಿ ಸರ್. ನಮ್ಮ ಕಾರ್ಯಕರ್ತರಾಗಲಿ, ಫಾಲೋವರ್ಸ್ ಆಗಲಿ, ಎಲ್ಲರ ಹತ್ರ ನಾನು ಹೋಗ್ತೀನಿ, ಮೀಟ್ ಮಾಡ್ತೀನಿ. ಜಸ್ಟ್ ನಾನು ಇವಾಗ ಮಾಧ್ಯಮವ್ರ ಹತ್ರ ಕಾಣಿಸ್ತಾ ಇಲ್ಲ ಸರ್.
ಸರ್, ಮಾಧ್ಯಮ ಅಂದ್ರೆ ಯಾವುದೋ ಒಂದು ಮೀಡಿಯಾದಲ್ಲಿ ಕಾಣಿಸ್ತಾ ಇದ್ರಿ ನೀವು.
ಹೌದು.
ತಾಲೂಕಲ್ಲಿ ಬರ್ತಾ ಇದ್ರಿ, ಯಾವುದೋ ಒಂದು ಮೀಡಿಯಾದಲ್ಲಿ ಒಂದು ಸಂದರ್ಶನ ಕೊಡ್ತಾ ಇದ್ರಿ.
ಹೌದು.
ಎಲ್ಲೋ ಒಂದು ಕಾಣಿಸ್ತಾ ಹೋಗ್ತಾ ಇದೆ. ಎಲ್ಲ ಮಾಧ್ಯಮಗಳಿಗೂ ಸಿಗ್ಬೇಕಂದ್ಬಿಟ್ಟು ಏನೂ ಕಾನೂನು ಇಲ್ಲ.
ಹೌದು.
ಎಲ್ಲೋ ಒಂದು ಬರ್ತಾ ಇದ್ರಿ ನೀವು, ರೈತರಿಗೆ ಮೀಟ್ ಮಾಡ್ತಾ ಇದ್ರಿ, ಒಂದು ಬಡವ್ರು ಮೀಟ್ ಮಾಡ್ತಾ ಇದ್ರಿ ಅಂತ ಜನ ಹೇಳ್ತಾ ಇದ್ದಾರೆ.
ಹೌದು.
ಇದ್ರ ಬಗ್ಗೆ ಸರ್?
ಸರ್, ಅದೇ ಸಂತೋಷ. ನಾನು ಬಂದು ಬರ್ತೀನಿ, ನಾನು ಮಾತಾಡ್ತೀನಿ. ಇಲ್ಲಿ ನಮ್ಮ ಗೆಸ್ಟ್ ಹೌಸಿಗೆ ಬರ್ತಾ ಇರ್ತೀನಿ. ವಾರಕ್ಕೆ 5 ದಿನ ಬಂದು ಮಾತಾಡಿಸ್ಕೊಂಡು ಎಲ್ಲ ಬರ್ತಾ ಇರ್ತೀನಿ ಸರ್.
ಸರ್, ಲಾಸ್ಟ್ ಕ್ವಶನ್ನು, ಮುಳಬಾಗಲ್ ಬಗ್ಗೆ ನೆಕ್ಸ್ಟ್ ನೀವೇ MLA candidate ಅಂದ್ಬಿಟ್ಟು ಹೈಕಮಾಂಡ್ ತೀರ್ಮಾನ.